ನಮಸ್ತೆ ಎಲ್ಲರಿಗೂ. ಇದು ಶನಿವಾರ ಮಾಡಿದ್ದು ವಿಡಿಯೋ. ಶನಿವಾರ ಯಾಕೆಂದರೆ ಶುಕ್ರವಾರ ಮಳೆ ಬಂತಲ್ವ ಅವತ್ತು. ಶನಿವಾರ ಬೆಳಗ್ಗೆ ನಾನು ನೋಡಿ ಶುಕ್ರವಾರನೇ ನಾನು ಇವು ಗಿಡಗಳೆಲ್ಲ ಈ ಸೈಡ್ ಇಟ್ಬಿಟ್ಟಿದ್ದೆ, ಗುಲಾಬಿ ಗಿಡ. ಯಾಕೆಂದರೆ ಇಲ್ಲಿ ದಾಸವಾಳ ಇಟ್ಟಿದ್ದು ಬೀಳ್ತಾಯಿದ್ವು ಗಾಳಿಗೆ, ಸಿಂಗಲ್ ಲೈನ್ ಇತ್ತಲ್ವ, ಉದ್ದ ಬೇರೆ ಇದ್ವು ಅಂತ ತೆಗೆದ್ಬಿಟ್ಟು ಮತ್ತು ಗುಲಾಬಿ ಗಿಡ ಎಲ್ಲಿ ಫಸ್ಟ್ ಇಲ್ಲಿ ಇಟ್ಟೇ ಇದ್ದು, ಇಲ್ಲೇ ಇಟ್ಟಿದ್ದು, ಅವನ್ನ ಇಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಗುಲಾಬಿ ಗಿಡ ಸ್ವಲ್ಪ ಹೈಟ್ ಕಮ್ಮಿ ಇದ್ದಾವೆ, ಗಾಳಿಗೆ ಬೀಳಲ್ಲ ಅನ್ನೋ ಇದಕ್ಕೆ ಇಲ್ಲಿ ಇಟ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅವತ್ತು ನನಗೆ ಒಂದು ಪಾರ್ಸಲ್ ಬಂತು. ಆ ಪಾರ್ಸಲಲ್ಲಿ ಏನೇನು ಬಂದಿದೆ ಅಂತಲೂ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಪಾರ್ಸಲು ನಾನಿನ್ನೂ ಮೇಲಿದ್ದಂಗೆ ಬಂದು ನಮ್ಮ ಅಳಿಯ ಹೇಳಿದ್ರು ಯಾವುದೋ ಪಾರ್ಸಲ್ ಬಂದಿದೆ ಅಂತ, ರಾಯಚೂರಿಂದ ಬಂದಿರೋದಿದು. ಅದನ್ನು ಇವಾಗ ನಾನು ತೆಗಿತಾ ಇದ್ದೀನಿ. ಅದರಲ್ಲಿ ಯಾವ್ಯಾವ ಇದ್ದಾವೆ ಅಂತ ನೋಡೋಣ. ನೋಡಿಬಿಟ್ಟು ನಾನು ಅವತ್ತು ಅವನ್ನೆಲ್ಲ ಸಸ್ಯ ನೀರಲ್ಲಿಡಬಿಡ್ತೀನಿ. ಬೀಜಗಳು ಏನು ಜಾಸ್ತಿ ಇಲ್ಲ, ಬೆಂಡೆ ಬೀಜ, ಆಮೇಲೆ ಜೀನಿಯ ಒಂದೇ ಒಂದು ಕಲರ್ದಿತ್ತು ಅಷ್ಟೇ. ಇನ್ನೆಲ್ಲ ಸಸಿಗಳೇ ಇಟ್ಟು ಕಳಿಸಿದ್ರು ಅವರು. ನಮ್ಮ ಫ್ರೆಂಡು ರಾಯಚೂರಿಂದ ಬಂದವ್ರು ಗೊತ್ತು ನಿಮಗೆ, ಅವ್ರು ಬಂದಾಗ ವಿಡಿಯೋನೂ ಮಾಡಿದ್ದೀನಿ ನನ್ನ ಗಾರ್ಡನ್ಗೆ. ಅವರು ನನ್ನ ಗಾರ್ಡನಲ್ಲಿ ಏನೇನು ಇರಲಿಲ್ವೋ ನೋಡಿಬಿಟ್ಟು ಅವ್ರು ಕಳಿಸಿರೋದು. ಅವ್ರ ಹತ್ರ ಏನಿರಲ್ವೋ ನಾವು ಕಳಿಸ್ತೀವಿ. ಈ ಥರ ಮಾಡ್ಕೊತಿದ್ವಿ ಸುಮಾರು 3-4 ವರ್ಷದಿಂದನೂ ನಾವು ಇದೇ ಥರ ನಮ್ಮ ಹತ್ರ ಇಲ್ಲದ ಅವ್ರ ಹತ್ರ, ಅವ್ರಿಗೆ ಅವ್ರ ಹತ್ರ ಇಲ್ಲದ ನಮಗೆ ಈ ಥರ ಕೊಟ್ಕೊಂಡಿದ್ವಿ. ಅವತ್ತು ಕಳಿಸಿದ್ರು ಅವರು, ಟಿಶ್ಯೂ ಪೇಪರಲ್ಲಿ ಸುತ್ತಬಿಟ್ಟು ಕಳಿಸಿದ್ದಾರೆ ಬೇರೆ ಸಮೇತ ಒಂದೊಂದು. ನೋಡಿ ಇದು ಏನು ಗಿಡನೋ ಗೊತ್ತಿಲ್ಲ ನನಗೆ, ಅದು ಉದ್ದ ದೊಡ್ಡ ಗಿಡನೇ ಪಾಪ, ಬೇರು ಸಮೇತ ಕಿತ್ಬಿಟ್ಟು ಕಳಿಸಿದ್ದಾರೆ. ಸ್ವಲ್ಪ ಮೇಲ್ಗಡೆದು ಮಾತ್ರ ಬಾಡಿದೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಬಾಡಿರೋದು ನಾನು ಬೇರು ಸಮೇತ ಇಡ್ತೀನಿ ಅದನ್ನು. ಅದಕ್ಕೆ ನಾನು ಆ ಸಸಿಗಳೆಲ್ಲ ಫಸ್ಟು ಅವತ್ತೇ ಇಡಬೇಕು, ಯಾಕೆಂದರೆ ಸಸಿಗಳು ಒಂದಿನ ನೀರಿನಾಗಿಟ್ಟು ತಿರ್ಗಾ ಬೆಳಗ್ಗೆ ಇಡಬಹುದು. ನಾನು ಅವತ್ತು ಮಳೆ ಬಂದಿರೋದಕ್ಕೆ ಅವತ್ತೇ ಸಾಯಂಕಾಲ ಇಟ್ಬಿಡೋಣ ಅಂದ್ಕೊಂಡೆ. ಯಾಕೆಂದರೆ ಭಾನುವಾರ ನನ್ನ ಮಗಳ ಬರ್ತ್ಡೇ ಅವತ್ತು. ನನ್ನ ಮಗಳು ತೀರೋದ್ಲಲ್ಲ, ಅವಳ ಬರ್ತ್ಡೇ. ಮನೇಲಿರೋಕ್ಕೆ ಇಷ್ಟ ಆಗಿಲ್ಲ ನಾನು. ನಮ್ಮ ಆರ್ಗಿತನೂ ತುಂಬ ದಿನದಿಂದ ಹೇಳ್ತಾಯಿದ್ಲು, ಬಾ ಬಾ ನೀನು ಭಾಳ ದಿನ ಆಯಿತು ಬಂದಿಲ್ಲ, ಬಂದೋಗು ಅಂತ. ನಾಗವಾರದಲ್ಲಿರೋದವರು, ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಇವೆಲ್ಲ ಬಂತಲ್ವ, ಅವನ್ನ ನಾನು ತಿರ್ಗಾ ಬೆಳಗ್ಗೆ ಇಟ್ಬಿಟ್ಟು ರೆಡಿಯಾಗಿ ಹೋಗೋಣ ಅಂದ್ಕೊಂಡೆ. ಸಾರಿ, ಶುಕ್ರವಾರ ಬಂದಿದ್ದು, ಶನಿವಾರ ಅಲ್ಲ. ಶನಿವಾರ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದು. ಆದರೆ ನಾನು ಅವತ್ತು ನೀರಲ್ಲಿ ಇಟ್ಟಿದ್ದೆ ಎಲ್ಲ. ನೋಡಿ ಇದು ಬೆಂಡೆಕಾಯಿ, ರೆಡ್ ಬೆಂಡೆ, ಆ ರೆಡ್ ಬೆಂಡೆ ಬೀಜ, ಅದರಲ್ಲೊಂದು ಜೀನಿಯ ಇದೆ. ಇವೆರಡೇ ಬೀಜ ಇರೋದು, ಬೀಜ ಏನು ಜಾಸ್ತಿ ಇಲ್ಲ. ನಾನು ಅವರಿಗೆ ತರಕಾರಿ ಬೀಜ ಕಳಿಸಿದ್ದೀನಿ, ಅವರು ತರಕಾರಿ ಬೀಜ ಕೇಳಿದ್ರು. ಅದರಲ್ಲೊಂದು ಶಂಖಪುಷ್ಪನೂ ಇದೆ. ಆ ಶಂಖಪುಷ್ಪ ಯಾವ ಕಲರು ಗೊತ್ತಿಲ್ಲ ನನಗೆ, ಕೇಳಬೇಕದು. ಅವರು ಅದು ಹೆಸರು ಬರೆದಿದ್ರು ಅನಿಸುತ್ತೆ. ಅದೆಲ್ಲ ಒದ್ದೆಲಿ ಟಿಶ್ಯೂ ಪೇಪರೆಲ್ಲ ಅಂಟ್ಕೊಂಡು ಅದೇ ಅದರಲ್ಲಿ ಏನು ಯಾವ ಗಿಡ ಅಂತ ಗೊತ್ತಾಗಲಿಲ್ಲ. ಇದು ಒಂಥರ ಹೂವು ಬಿಡುತ್ತೆ ಯೆಲ್ಲೋ ಕಲರ್, ಆ ಗಿಡ ಕೇಳಿದ್ದೆ ನಾನು, ಅದೇ ಅನಿಸುತ್ತೆ. ಇದನ್ನು ಅಷ್ಟೇ ದೊಡ್ಡ ಗಿಡ, ಅದನ್ನು ಕಳಿಸಿದ್ದಾರೆ. ಅದನ್ನು ನಾನು ಕಟ್ ಮಾಡಿ ಇಡ್ತೀನಿ, ನೋಡೋಣ. ಅಷ್ಟುದ್ದ ಬರಲ್ಲ ಇವಾಗ ಇಟ್ಟರೆ, ಮೇಲ್ಗಡೆ ಬಗ್ಗಿರೋದು ತೆಗೆದು ಬಿಡ್ತೀನಿ. ಆಮೇಲೆ ಡಬಲ್ ಪೆಟಲ್ ಸುಗಂಧರಾಜು ಅದನ್ನು ಕೇಳಿದ್ದೆ. ಅವ್ರು ನೋಡಿ ಸುತ್ತ ಸಣ್ಣ ಸಣ್ಣ ಗೆಡ್ಡೆನೂ ಬಂದಿದ್ದಾವೆ. ಒಂದು ಪೂರ್ತಿ ದೊಡ್ಡ ಗೆಡ್ಡೆನ ಬೇರು ಸಮೇತ ತೆಗೆದು ಕಳಿಸಿದ್ದಾರೆ. ಅದನ್ನು ನೋಡಿ ಡಬಲ್ ಪೆಟಲ್ ಅಂತ ಗೊತ್ತಾಗುತ್ತೆ ಅದು ಹೂವು. ಅದಲ್ಲದೆ ಇನ್ನು ಅಮರೆ ಲಿಲ್ಲಿ ಅಂತ ಅವ್ರ ಹತ್ರ ರೆಡ್ಡು ಅಲ್ಲ, ರೆಡ್ಡಲ್ಲ, ವೈಟು ರೆಡ್ಡು ಮಿಕ್ಸ್ ಇತ್ತು, ಅದನ್ನು ಕೇಳಿದ್ದೆ, ಅದನ್ನು ಕಳಿಸಿದ್ದಾರೆ. ಸ್ವಲ್ಪ ನಾನು ಕೇಳಿರೋದೆಲ್ಲ ಕಳಿಸಿದ್ದಾರೆ. ಅವ್ರಿಗೂ ನಾನು ಪೋಸ್ಟ್ ಮಾಡಿದ್ದೀನಿ, ಅದು ಹೋಗಿದೆಯೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ರೆಡ್ಡು ರುದ್ರಾಕ್ಷಿ, ಅದು ಸ್ವಲ್ಪ ಕಟಿಂಗು ಗೆಡ್ಡೆ ಥರ ಇದೆ, ಅದನ್ನು ಕಳಿಸಿದ್ದಾರೆ, ಕಟಿಂಗು ಕಳಿಸಿದ್ದಾರೆ. ಅವನ್ನು ಇಡ್ತೀನಿ. ಫಸ್ಟ್ ಬೀಜ ಕಳಿಸಿದ್ರು, ಹಾಕಿದಾಗ ಅಳಿಲು ಕಡ್ದು ಅದು ಮತ್ತೆ ಬರಲೇ ಇಲ್ಲ, ಹೂವು ಆಗಕ್ಕೆ ಬಿಡಲಿಲ್ಲ. ಅದು ಒಂದು ಹೂವು ಆಗೋಷ್ಟೊತ್ತಿಗೆ ಕಡ್ದು ಬಿಡ್ತಾಯಿತ್ತು, ಬೀಜ ಆಗಕ್ಕೆ ಬಿಡಲಿಲ್ಲ. ಅದಕ್ಕೆ ಈ ಸರಿ ಗೆಡ್ಡೆ ಥರ ಇದೆ, ಅದಕ್ಕೆ ಕಳಿಸಿದ್ದಾರೆ. ಇದರಲ್ಲೂ ಒಂದೊಂದು ಯಾವುದು ಅಂತ ಗಿಡ ಗೊತ್ತಾಗ್ತಾ ಇಲ್ಲ, ಯಾಕೋ ಬಾಡೋಗಿದ್ದಾವೆ ಎಲ್ಲ. ಆದರೆ ಕೆಳಗಡೆ ಬೇರು ಸಮೇತ ಇಡೋದ್ರಿಂದ ಬರ್ತವೆ, ಹೋಗಲ್ಲ ನಿಧಾನವಾಗಿ. ಆಮೇಲೆ ಈ ಶೋ ಗಿಡ ಅದು ನನ್ನ ಹತ್ರ ಇರಲಿ, ಅದು ಒಣಗೋದಂಗಿತ್ತು ಅವ್ರು ಬಂದಾಗ ನೋಡಿದಾಗ, ಅದಕ್ಕೆ ಅದನ್ನು ಕಳಿಸಿದ್ದಾರೆ. ಆಮೇಲೆ ಟೇಬಲ್ ರೋಜು, ಅದರಲ್ಲಿ ನನ್ನ ಹತ್ರ ಬರೀ ವೈಟ್ ಇದೆ ಇವಾಗ, ಅದು ಬಿಟ್ಟರೆ ಬೇರೆ ಕಲರ್ಸೇ ಇಲ್ಲ. ಅದಕ್ಕೆ ಅದನ್ನು ಹೇಳಿದ್ದೆ, ಯಾವ ಕಲರ್ ಇದ್ದಾವೆ ಅಂದಿದ್ದಕ್ಕೆ ವೈಟ್ ಮಾತ್ರ ಇದೆ ಅಂದಿದ್ದಕ್ಕೆ ಅವ್ರು ಇನ್ನೂ ಎಲ್ಲ ಕಲರ್ ಅವ್ರ ಹತ್ರ ಇರೋ ಕಳಿಸಿದ್ದಾವೆ. ಹೂವು ಬಿಟ್ಟ ತೋರಿಸ್ತೀನಿ ನಿಮಗೆ ಎಷ್ಟು ಕಲರ್ ಇದ್ದಾವೆ ಅಂತ. ಇದು ಪರ್ಸ್ಲಿನ್ ಅಂತಾರಲ್ಲ, ಅದು ಕೂಡ ಅವರೇ ಕಳಿಸಿದ್ದು. ನನ್ನ ಹತ್ರ ಹಾಗೆ ಗಿಡಗಳೇ ಇರಲಿಲ್ಲ, ಅವೆಲ್ಲ ಕಳಿಸಿದ್ದಾರೆ. ಇದು ಎರಡನೇ ಸರಿ ಗಿಡಗಳು ಕಳಿಸ್ತಾ ಇರೋದು, ಯಾಕೆಂದರೆ ಸ್ವಲ್ಪ ಹುಳ ಬಂದು ಹೋಯ್ತು ಅವಾಗ. ಅದರಿಂದ ನಾನೆಲ್ಲ ನೆಲದ ಮೇಲೆ ಹಾಕಿ ಎಲ್ಲ ನೋಡ್ತಾಯಿದ್ದೀನಿ, ಮಣ್ಣೂ ಇದೆ ಅದರಲ್ಲಿ. ಆಮೇಲೆ ಗುಡಿಸ್ಬಿಟ್ಟು ಒರೆಸಿದ್ರಾಯ್ತು ಅಂತೇಳ್ಬಿಟ್ಟು ಹಂಗೆ ಮೇಲಿಂದ ಬಂದ ತಕ್ಷಣ ಆ ಪಾರ್ಸಲ್ ಬಿಚ್ಚಿಬಿಟ್ಟು ಎಲ್ಲ ನೋಡ್ತಾಯಿದ್ದೀನಿ. ಇದು ಏನೋ ಗೆಡ್ಡೆ, ಇದು ಸ್ವಲ್ಪ ಮೊಳಕೆ ಬಂದಿದೆ, ಏನು ಗೆಡ್ಡೆ ಅಂತ ಗೊತ್ತಿಲ್ಲ. ಅದು ಯಾವ ಗಡ್ಡೆ ಅಂತ ಅವ್ರು ನೋಡಿ ನನಗೆ ಕಮೆಂಟಲ್ಲಿ ಹೇಳ್ತಾರೆ ಬಿಡಿ. ಅದು ಒಂಥರ ಇದೆ ಗೆಡ್ಡೆ, ಅದು ಯಾವ ಗಡ್ಡೆ ಅಂತ ನನಗೂ ಗೊತ್ತಾಗಿಲ್ಲ. ಯಾಕೆಂದರೆ ಅವು ಸುಗಂಧರಾಜುವಿನ ಗೊತ್ತಾಯಿತು, ಆಮೇಲೆ ಇಲ್ಲಿ ಅದು ಗೊತ್ತಾಯಿತು, ಇನ್ನು ಮಿಕ್ಕಿದ್ದು ಗೊತ್ತಾಗಿಲ್ಲ. ನೋಡಿ, ಇವು ಟೇಬಲ್ ರೋಜು ಫಸ್ಲಿನ್ ಅಂತೆಲ್ಲ ಹೇಳ್ತಾರಲ್ಲ, ಅವು ಎಲ್ಲ ಕಳಿಸಿದ್ದಾರೆ. ಈ ಥರ ಎರಡು ಥರದ ಬರುತ್ತೆ ಇದು ಗಿಡ, ಅದನ್ನು ಕಳಿಸಿದ್ದಾರೆ. ಅದರಲ್ಲಿ ಎಲ್ಲ ಸಸಿಗಳು ಕಲರು ಇರ್ಬೋದು ಅವರು. ನಾನು ನೆಡ್ತೀನಿ, ಅವು ಈಸಿಯಾಗಿ ಬರುತ್ತೆ, ಅವು ಹೋಗಲ್ಲ. ಒಂದು ಸ್ವಲ್ಪ ಒಂದು ಚಿಕ್ಕ ಕಡ್ಡಿ ಇಟ್ರೂ ಬಂದ್ಬಿಡುತ್ತೆ. ನಾನಿವಾಗ ಚಿಕ್ಕ ಚಿಕ್ಕ ಪಾಟಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ. ಅವು ಸ್ವಲ್ಪ ಹೂವು ಬಿಟ್ಮೇಲೆ ನಮ್ಗೆ ಯಾವ ಹೂವು ಅಂತ ಹೇಳಿದಾಗ ಅವನ್ನ ಡಿವೈಡ್ ಮಾಡಿ ಒಂದೇ ಕಲರಲ್ಲಿ ಇಟ್ಕೊಬೋದು. ನೋಡಿ, ಇಷ್ಟು ಕಳಿಸಿದ್ದಾರೆ, ಎಲ್ಲ ಜೋಡಿಸ್ತಾ ಇದ್ದೀನಿ ನಿಮಗೆ. ಇದನ್ನು ನಾನು ಇವಾಗ ಸಸಿಗಳು ಸ್ವಲ್ಪ ಬಾಡ್ದಂಗೆ ಆಗಿದ್ವು, ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ತಿರ್ಗಾ ಬೆಳಗ್ಗೆ ಇಡೋಣ ಅಂತ ಅಂದ್ಕೊಂಡಿದ್ದು ನಾನು. ಇದು ಶುಕ್ರವಾರ ಬಂತಲ್ವ, ಅಲ್ಲ ಶನಿವಾರ ಬಂತು, ಸಾರಿ ನನಗೆ ಕನ್ಫ್ಯೂಸ್ ಇವಾಗ, ಸಾರಿ. ಶನಿವಾರ ಬೆಳಗ್ಗೆ ಬಂತು ಇದು. ನಾನು ಶನಿವಾರ ಮಧ್ಯಾಹ್ನ ಅಲ್ಲಿಟ್ಬಿಟ್ಟು ಸಾಯಂಕಾಲ ಹೋಗೋಣ ಅಂದ್ಕೊಂಡ್ರೆ ಶನಿವಾರ ಮಧ್ಯಾಹ್ನದಿಂದನೇ ಸಿಕ್ಕಾಪಟ್ಟೆ ಮಳೆ. ನಾನು ಶಾರ್ಟಲ್ಲಿ ಹಾಕಿದ್ದೀನಿ, ವಾರದ ಮೇಲೆ ಫಸ್ಟ್ ಮಳೆ ಇದು ಬೆಂಗಳೂರಲ್ಲಿ ಅಂತ, ಆವಾಗ ಬಂದುಬಿಡ್ತು. ಆವಾಗ ನಾನು ಸಾಯಂಕಾಲ ಹೋಗಿ ಇಡೋಕ್ಕೆ ಆಗಲೇ ಇಲ್ಲ. ಕೊನೆಗೆ ಮಳೆ ನಿಂತಾದಮೇಲೆ ಹಂಗೂ ಹಿಂಗೂ ಹೋದ್ವಿ.
ಸ್ವಲ್ಪ ಮಣ್ಣೆಲ್ಲ ಕಲಸಿಟ್ಟಿದ್ದಿರುತ್ತಲ್ಲ, ಹೆಂಗೋ ಪಾಟುಗಳು ತೊಳೆದಿಟ್ಟಿದ್ದಿತ್ತು, ಇಟ್ಬಿಡೋಣ ಇಲ್ಲಾಂದರೆ ಹಾಳಾಗೋಗುತ್ತೆ ಅಂತ ಹೋಗಿ ಮಳೆಯಲ್ಲೇ ಒಂದೊಂದು ಹನಿ ಇಳ್ತಾಯಿತ್ತು. ಅಲ್ಲಿ ಕೆಳಗಡೆ ಪ್ಲಾಸ್ಟಿಕ್ ಶೀಟ್ ಹಾಕಿ ಇಟ್ಟಿದ್ದೀವಲ್ಲ, ಅದರಲ್ಲಿ ಕೂತ್ಕೊಂಡು ನಾನೆಲ್ಲ ಪಾಟ್ಗಳಾಗಿ ಇಟ್ಬಿಟ್ಟೆ. ಜಾಸ್ತಿ ಜಾಸ್ತಿನೇ ಒಂದೊಂದು ಪಾಟಲ್ಲಿ ಇಟ್ಟಿದ್ದೀನಿ. ಚೆನ್ನಾಗಿ ಚಿಗುರಿದ ಮೇಲೆ ಅದು ಬದುಕಿದ್ರೆ ಆಮೇಲೆ ನಾವು ಬೇಕಾದ್ರೆ ನಾವು ಯಾವ್ದ್ರ ಬೇಕಾದ್ರೂ ಡಿವೈಡ್ ಮಾಡ್ಕೋಬೋದು ಅಂತ ಈ ಥರ ಮಾಡಿ ಎಲ್ಲ ಇಟ್ವಿ. ಇಟ್ಟು ಪೂರ್ತಿ ಇಡೋಷ್ಟೊತ್ತಿಗೆ ಮಳೆ ಶುರುವಾಗೋಯಿತು. ಮತ್ತೆ ಸುಮಾರಾಗಿ ಇಟ್ಬಿಟ್ಟು ಎಲ್ಲನೂ ಗೆಡ್ಡೆಗಳು ಮಾತ್ರ ಅದೇ ಥರ ಉಳಿಸ್ಬಿಟ್ಟು ನಾವು ಕೆಳಗಡೆ ಹೋಗ್ಬಿಟ್ವಿ. ತಿರ್ಗಾ ಬೆಳಗ್ಗೆ ನಾನು ಸಾಯಂಕಾಲ ಮತ್ತೆ ಒಂಚೂರು ಮಳೆ ನಿಂತ ಮೇಲೆ ಮತ್ತೆ ಏನು ಮಳೆ ನಿಂತಾಗೆಲ್ಲ ಮೇಲೆ ಬರೋದು, ನಾನು ಕೆಲಸ ಮಾಡ್ಕೊಳ್ಳೋದು. ಯಾಕೆಂದರೆ ಬೆಳಗ್ಗೆ ನಾವು ಹೋಗ್ಬೇಕು ಅನ್ನೋದು ಇತ್ತಲ್ವ, ಅದರಿಂದ ನೋಡಿ ಇವಾಗ ಇವನ್ನೆಲ್ಲ ನಾಟಿ ಮಾಡಿ ನಾನು ಕಲ್ಲು ಮೇಲೆ ಇಟ್ಟಿದ್ದೀನಿ. ನಮ್ಮ ಮಕ್ಕಳು ಜೊತೆಗಿದ್ದಾರೆ. ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು, ಛತ್ರಿ ಹಿಡ್ಕೊಂಡು ನೀರು ಬೀಳ್ದಂಗೆ. ಅದಾದಮೇಲೆ ಇನ್ನೊಂದು ಸರಿ ಕೆಳಗಡೆ ಹೋಗಿ ಮಳೆ ನಿಂತ ಮೇಲೆ ಅಯ್ಯೋ ಸೊಪ್ಪು ಕಿತ್ಕೊಂಡು ಹೋಗ್ಬೇಕು, ಹೋಗ್ತೀವಲ್ಲ ಎಷ್ಟೊಂದು ಸೊಪ್ಪಿದೆ ಅಂತ ಹೇಳ್ಬಿಟ್ಟು ನೆನಪಾಗಿ ಮತ್ತೆ ಮೇಲೆ ಬಂದೆ. ಮತ್ತೆ ಮೇಲೆ ಬಂದು ಒಂದೊಂದೇ ಹನಿ ಬೀಳ್ತಾಯಿತ್ತು, ಪರವಾಗಿಲ್ಲ ಅಂದ್ಕೊಂಡು ಬಂದು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಸೊಪ್ಪಿದು, ಇದು 4ನೇ ಸಾರಿ ಸೊಪ್ಪು ಹಾರ್ವೆಸ್ಟ್ ಮಾಡ್ತಾಯಿರೋದು. ಇದು ಚಿಕ್ಕ ಚಿಕ್ಕದಾಗಿರೋದನ್ನು ಕಟ್ ಮಾಡಿದ್ನಲ್ಲ ಹೋದ ಸರಿ, ಅದು ಇವಾಗ ಬೆಳೆದು ಮತ್ತೆ ಇದಾಗಿದೆ. ಈಗಲೂ ಕಟ್ ಮಾಡ್ತಾಯಿದ್ದೀನಿ ನಾನು, ಯಾಕೆಂದರೆ ಅರಶಿನದ ಗಿಡ ಇನ್ನೂ ಸ್ವಲ್ಪ ದೊಡ್ಡವಾಗಬೇಕು. ನೋಡಿ ಅರಶಿನದ ಗಿಡ ಅಪ್ಡೇಟು ಆದಂಗೆ ಆಯ್ತು ಇದರಲ್ಲಿ. ಇವಾಗ ಅರ್ಶಿಣದ ಕಡ್ಡಿಗಳು ಆಗಲೇ ಎಲೆಗಳೆಲ್ಲ ಚೆನ್ನಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದೊಂದರಲ್ಲಿ ಇನ್ನೂ ಇವಾಗ ಬರ್ತಾ ಇದ್ದಾವೆ. ಒಂದೊಂದು ಪಾಟಲ್ಲಿ ತುಂಬ ಚೆನ್ನಾಗಿ ಎಲ್ಲ 5 ಗಡ್ಡೆನೂ ಎಲೆಗಳೆಲ್ಲ ಕಾಣಿಸ್ತಾ ಇದ್ದಾವೆ. ನಾನು ಎಲ್ಲೆಲ್ಲಿ ಸೊಪ್ಪಿದೆಯೋ ಅದನ್ನೆಲ್ಲ ತೆಗೆದು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಈ ಸರಿನೂ ಎಷ್ಟೊಂದು ಸೊಪ್ಪು ಬಂತು. ಇನ್ನೊಂದು ಸರಿನೂ ನಾವು ಕಟ್ ಮಾಡಿದ್ದೀವಲ್ಲ, ಅಲ್ಲೂ ಮತ್ತೆ ಚಿಗುರು ಬಂದು ಸೊಪ್ಪು ಬರುತ್ತೆ. ಇಲ್ಲೆಲ್ಲ ಅರಶಿನದ ಗಿಡದಲ್ಲೇ ಜಾಸ್ತಿ. ಆಮೇಲೆ ಆ ಕಡೆ ಒಂದು ಸ್ವಲ್ಪ ಗ್ರೋ ಬ್ಯಾಗಲ್ಲಿ ಸ್ವಲ್ಪ ಇತ್ತು, ಎಲ್ಲನೂ ಹಾರ್ವೆಸ್ಟ್ ಮಾಡ್ಕೊಂಡಿವಿ. ಇದು ಪಾಲಕ್ಕು ಒಂದು 3 ಗಿಡ ಮಾತ್ರ ಇದೆ. ಅಷ್ಟನ್ನು ನಾನು ಕಟ್ ಮಾಡ್ಕೊಂಡು ತಗೊಂಡೋದೆ. ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಆ ಸಾರಿಗೆ ಅಂತ. ನೋಡಿ ಇಲ್ಲೊಂದು, ಈ ಕಡೆ ಒಂದು 2 ಗಿಡ ಇರೋದು ಪಾಲಕ್ಕು. ಪಾಲಕ್ಕಂತೂ ಒಂದು 4-5 ಗಿಡ ಇದ್ದರೆ ಒಂದು ಮನೆಗಾಗೋಷ್ಟು ಸೊಪ್ಪು ವಾರಕ್ಕೊಂದು ಸರಿ ಹಾರ್ವೆಸ್ಟ್ ಮಾಡ್ಕೋಬೋದು. ಒಂದು 5-6 ಸರಿ ಹಾರ್ವೆಸ್ಟ್ ಮಾಡ್ಕೊಂಡು ಅದು ಇನ್ನೇನು ಬೀಜಕ್ಕೆ ಬರುತ್ತೆ ಅನ್ನೋವಾಗ ಬೇಕಾದ್ರೆ ನಾವು ಕಿತ್ಬಿಟ್ಟು ಮತ್ತೆ ಹೊಸ ಬೀಜ ಇಟ್ಕೋಬೋದು. ಆ ಥರ ಮಾಡ್ಕೋಬೋದು. ಫಸ್ಟು ಬೀಜ ಇಟ್ಟಾಗ ಪಾಲಕ್ಕು ಸ್ವಲ್ಪ ಆ ಗಿಡ ಚಿಗುರಿ ಸ್ವಲ್ಪ ಮೇಲಕ್ಕೆ ಬರೋವಾಗ ಮಾತ್ರ ಹುಷಾರಾಗಿ ನೋಡ್ಕೋಬೇಕು. ಯಾಕೆಂದರೆ ಕೆಳಗಡೆಯಿಂದ 2 ಎಲೆ ಬರುತ್ತಲ್ಲ, ಅದು ಮಳೆ ನೀರು ಅಥವಾ ಏನೋ ಮಣ್ಣು ಅದ್ರ ಮೇಲೆ ಬಿದ್ದರೆ, ಆ ಕುಡೀಲಿ ಬಿದ್ದರೆ ಅದು ಹಂಗೆ ಕೊಳೆಯೋ ಚಾನ್ಸ್ ಇರುತ್ತೆ. ಅದಕ್ಕೆ ಅದನ್ನೊಂದು ಸ್ವಲ್ಪ ಒಂದು ಹೈಟ್ ಬಂದ ತಕ್ಷಣ, ಒಂದು ಬೆರಳಷ್ಟು ಉದ್ದ ಬಂದ ತಕ್ಷಣ ತನ್ನಷ್ಟಿಗೆ ತಾನೇ ಕೆಳಗಡೆ ಬೇರೂ ಹೋಗುತ್ತಲ್ವ, ಆವಾಗ ಅದು ಚೆನ್ನಾಗಿ ನಿಂದಿರುತ್ತೆ. ಅಂದರೆ ಈ ಪಾಲಕ್ ವಾರಕ್ಕೊಂದ್ಸರಿ ನಾವು ಹಾರ್ವೆಸ್ಟ್ ಮಾಡ್ಕೋಬೋದು. ಒಂದು ಸರಿ ಹಾಕಿದರೆ ಸುಮಾರು ಒಂದು 5-6 ಸರಿ. ನೋಡಿ ಇಷ್ಟು ದಂಟಿನ ಸೊಪ್ಪು ಬಂತು. ಅದನ್ನೆಲ್ಲ ನಾನು ಮಳೆಗೆ ನೆಂದಿದೆಯಲ್ವ, ತುಂಬ ಮಳೆ ನೀರಿತ್ತಲ್ಲ, ಅದಕ್ಕೆ ನಾನು ಈ ಥರ ಬಟ್ಟೆಯಲ್ಲಿ ಸುತ್ತಿಟ್ಬಿಟ್ರೆ ಆ ನೀರೆಲ್ಲ ಬಟ್ಟೆ ತ್ಯಾವ ಎಲ್ಲ ಹೀರ್ಕೊಳ್ಳುತ್ತೆ, ಅವಾಗ ಸೊಪ್ಪು ಚೆನ್ನಾಗಿರುತ್ತೆ. ಯಾಕೆಂದರೆ ತಿರ್ಗಾ ಬೆಳಗ್ಗೆ ಹೋಗೋದು ನಾವು. ಅಲ್ಲಿ ಪಾಲಕ್ ಮೇಲಿಟ್ಟಿದ್ದೀನಿ, ಇಟ್ಬಿಟ್ಟು ಮತ್ತೆ ಇದು ಮಾಡಿದೆ. ಬೆಳಗ್ಗೆನೇ ನಾನು ಬದನೆಕಾಯಿ, ತೊಂಡೆಕಾಯಿ, ಆಮೇಲೆ ಒಂದು ತುಪ್ರಿರೆಕಾಯಿ ಇತ್ತು, ಅವನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊಪ್ಪು ಸಾಯಂಕಾಲ ಮಾಡೋಣ, ಫ್ರೆಶ್ ಆಗಿರುತ್ತೆ ಅಂದ್ಕೊಂಡೆ. ಮಳೆ ಬಂತು, ಮಳೆಯಲ್ಲೇ ಹೋಗಿ ಹಾರ್ವೆಸ್ಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಒಣಗೊನೆ ಸೊಪ್ಪು ಬೆಳಗ್ಗೆನೇ ಕಿತ್ತಿದ್ದೆ ನಾನು, ಸಾಯಂಕಾಲ ಉಪ್ಸಾರು ಮಾಡೋಣ ಅಂತ. ಅದೆಲ್ಲ ಕಿತ್ಕೊಂಬಂದಮೇಲೆ ಮತ್ತೆ ಉಪ್ಸಾರು ಮಾಡಿ ಮುದ್ದೆ ಮಾಡಿದೆ ನಾನು. ನೋಡಿ, ಆ ಬದನೆಕಾಯಿ, ತೊಂಡೆಕಾಯಿ, ಬೆಂಡೆಕಾಯಿ, ತುಪ್ರಿರೆಕಾಯಿ ನಮ್ಮ ವಾರ್ಗಿತ್ತಿಗೆ ಆ ಸೊಪ್ಪಂದು ನಾನು ಮಾಡಿದೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ ಇದರಲ್ಲಿ.